ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾ ವ ಅಲಾ ಆಲಿಹಿ ವಸಹಬಿಹಿ ಅಜ್ಮೈನ್. ಅಮ್ಮಾ ಬಅದ್. ಬಹುಮಾನ್ಯರಾದ ಉಸ್ತಾದರೇ, ವೇದಿಕೆಯಲ್ಲಿ ಆಸೀನರಾದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ಪರಿಶುದ್ಧರಾದ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನವನ್ನು ಕೊಂಡಾಡುವ ಭಾಗವಾಗಿ ನಾವೆಲ್ಲರೂ ಇಂದು ಇಲ್ಲಿ ಒಟ್ಟುಗೂಡಿದ್ದೇವೆ. ಅಲ್ಲಾಹನು ನಮ್ಮನ್ನು ಸ್ವರ್ಗದಲ್ಲಿಯೂ ಇದೇ ರೀತಿ ಒಟ್ಟುಗೂಡಿಸಲಿ, ಆಮೀನ್. ಅಂಧಕಾರ ಅಜ್ಞಾನದಿಂದ ಮುಳುಗಿದ ಮಕ್ಕಾ ನಿವಾಸಿಗಳನ್ನು ಜ್ಞಾನದ ಕಡೆಗೆ, ಸತ್ಯದ ಕಡೆಗೆ ಕರೆತಂದದ್ದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಾಗಿದ್ದಾರೆ. ಪ್ರವಾದಿ ಬರುವುದಕ್ಕಿಂತ ಮೊದಲು ಮಕ್ಕಾ ನಿವಾಸಿಗಳ ವರ್ತನೆ ಹೇಗಿತ್ತು ಗೊತ್ತಿದೆಯಾ ನಿಮಗೆ? ತನಗೆ ಹುಟ್ಟಿದ್ದು ಹೆಣ್ಣು ಮಗು ಎಂದು ತಿಳಿದರೆ ಆ ತಕ್ಷಣವೇ ಆ ಮಗುವನ್ನು ಜೀವಂತವಾಗಿ ಹೂಳುತ್ತಿದ್ದರು. ಹೆಣ್ಣು ಮಗು ತಮಗೆ ಅಪಮಾನ ಅಪಶಕುನ ಎಂದೆಲ್ಲ ಚಿಂತಿಸಿ ಹುಟ್ಟಿದ ತಕ್ಷಣ ಸ್ವಂತ ತಂದೆ ಹೆಣ್ಣು ಮಕ್ಕಳನ್ನು ಜೀವಂತವಾಗಿ ಗುಂಡಿ ತೋಡಿ ಹೂತು ಹಾಕುತ್ತಿದ್ದರು. ಮಹಿಳೆಯರನ್ನು ಕೇವಲ ಭೋಗದ ವಸ್ತುವನ್ನಾಗಿ ಮಾತ್ರ ಕಾಣುತ್ತಿದ್ದ ಮಕ್ಕಾದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟದ್ದು ಅದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಾಗಿದ್ದಾರೆ. ಅಲ್ಲಾಹನ ಸಂದೇಶವಾಹಕರಾದ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಬ್ಬರು ಹೆಣ್ಣು ಮಕ್ಕಳನ್ನು ಪ್ರಾಯ ಪೂರ್ತಿಯಾಗುವ ತನಕ ಸಂರಕ್ಷಿಸುವವನು ಹಾಗೂ ನಾನು ಪುನರುತ್ಥಾನ ದಿನದಂದು ಹೀಗಿರುತ್ತೇನೆಂದು ಹೇಳಿ ಪ್ರವಾದಿ ಮುಹಮ್ಮದ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಎರಡು ಬೆರಳುಗಳನ್ನು ಜೋಡಿಸಿ ತೋರಿಸಿದರು. ಹೆಣ್ಣು ಮಕ್ಕಳಿಗೆ ಇಸ್ಲಾಮಿನಲ್ಲಿ ಸ್ವಾತಂತ್ರ್ಯ ಇಲ್ಲ ಎಂದು ಹೇಳುವವರೇ, ನೀವು ಒಂದು ಬಾರಿ ಇಸ್ಲಾಂ ಬರುವುದಕ್ಕಿಂತ ಮೊದಲು ಮಕ್ಕಾ ನಗರದ ಮಹಿಳೆಯರ ಅವಸ್ಥೆ ಹೇಗಿತ್ತು ಎಂದು ಇತಿಹಾಸವನ್ನು ಒಮ್ಮೆ ಅಧ್ಯಯನ ಮಾಡಿ ನೋಡಿ. ಕೇವಲ ಭೋಗದ ವಸ್ತುವನ್ನಾಗಿ ಮಾತ್ರ ನೋಡುತ್ತಿದ್ದ ಮಹಿಳೆಯರಿಗೆ ಹುಟ್ಟಿದಾಕ್ಷಣ ಹೆಣ್ಣು ಮಗು ಎಂದು ಜೀವಂತವಾಗಿ ಹೂಳುತ್ತಿದ್ದ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟು ಜೀವದಾನ ನೀಡಿದ್ದು ಇದೇ ಇಸ್ಲಾಂ ಆಗಿದೆ. ಇದೇ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಾಗಿದ್ದಾರೆ. ಮದ್ಯಪಾನದ ಗುಲಾಮರಾಗಿದ್ದ ಮಕ್ಕಾದ ಜನರನ್ನು ಶಾಂತಿಯ ಸತ್ಯದಾರಿಗೆ ತಂದದ್ದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಾಗಿದ್ದಾರೆ. ಇಸ್ಲಾಮಿನಲ್ಲಿ ಮಹಿಳೆಯ ಸ್ವಾತಂತ್ರ್ಯದ ಕುರಿತು ಎಷ್ಟು ಹೇಳಿದರೂ ಮುಗಿಯದು. ಪ್ರೀತಿಯ ಸಹೋದರ ಸಹೋದರಿಯರೇ, ಇದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂರನ್ನು ಅನುಸ್ಮರಿಸುವ ವೇದಿಕೆಯಾದುದರಿಂದ ರಬಿಯುಲ್ ಅವ್ವಲಿನ ಕುರಿತು ಸಣ್ಣ ಒಂದು ವಿಷಯವನ್ನು ಹೇಳಿ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ. ಮಹಾನರಾದ ಹಸನುಲ್ ಬಸರಿ ರಹಮತುಲ್ಲಾಹಿ ಅಲೈಹಿ ಹೇಳುವರು, ನನಗೆ ಉಹುದು ಪರ್ವತದಷ್ಟು ಸ್ವರ್ಣ ಸಿಕ್ಕಿದರೆ ಅದನ್ನು ನಾನು ಸಂಪೂರ್ಣವಾಗಿ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಾಚರಿಸಲು ವಿನಿಯೋಗಿಸುವ ಇಚ್ಛೆ ಹೊಂದಿರುವೆನು. ಅದು ಮಾತ್ರವಲ್ಲದೆ ಮಹಾನರಾದ ಜುನೈದುಲ್ ಬಗ್ದಾದಿ ರಹಮತುಲ್ಲಾಹಿ ಅಲೈಹಿ ಹೇಳುವರು, ಯಾವನೇ ಒಬ್ಬ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಿನಲ್ಲಿ ಭಾಗವಹಿಸಿ ಅವರನ್ನು ಗೌರವಿಸಿದರೆ ಆತ ಪೂರ್ಣ ಈಮಾನನೊಂದಿಗೆ ಮರಣ ಹೊಂದುವನು. ಆದುದರಿಂದ ನನ್ನ ಪ್ರೀತಿಯ ಯುವಕರೊಂದಿಗೆ ನನಗೆ ಹೇಳಲಿಕ್ಕಿರುವುದು, ನೂತನವಾದಿಗಳೊಂದಿಗೆ ಸೇರಿ ಪ್ರವಾದಿ ಜನ್ಮದಿನವನ್ನು ನಿಷೇಧಿಸುತ್ತಾ ಈಮಾನ್ ನಷ್ಟಗೊಳಿಸಬೇಡಿ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು ನಿಲ್ಲಿಸುತ್ತಿದ್ದೇನೆ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.